Jungle. Audio Jungle.
ನಗರಸಭೆ ವ್ಯಾಪ್ತಿಯ ಸುಮಾರು 45ರಿಂದ 50 ವರ್ಷಗಳ ಇತಿಹಾಸವನ್ನು ಹೊಂದಿರುವ ಗಂಗಾವತಿ ನಗರದ ಕೊಪ್ಪಳ ರಸ್ತೆ ಐಡಿಬಿಐ ಬ್ಯಾಂಕ್ ಪಕ್ಕದಲ್ಲಿರುವ ಅಕ್ರಾಟ್ರಾ ಗೇಟ್ ಯಥಾಸ್ಥಿತಿಯನ್ನು ಕಾಪಾಡಿಕೊಳ್ಳುವುದರ ಮೂಲಕ ಲಾರಿ ಚಾಲಕರಿಗೆ ಹಾಗೂ ಉಪ ಚಾಲಕರ ವಿಶ್ರಾಂತಿ ಕೊಠಡಿಗಾಗಿ ಅವಕಾಶ ಕಲ್ಪಿಸಬೇಕೆಂದು ತುಂಗಭದ್ರಾ ಲಾರಿ ಚಾಲಕರ ಮತ್ತು ಉಪ ಚಾಲಕರ ಸಂಘದ ಅಧ್ಯಕ್ಷರು ಹಾಗೂ ಪದಾಧಿಕಾರಿಗಳು, ಸದಸ್ಯರು ನಗರಸಭೆಯ ಕಾರ್ಯಾಲಯದ ಮುಂದೆ ಸಾಂಕೇತಿಕವಾಗಿ ಪ್ರತಿಭಟನೆ ನಡೆಸಿ ಪೌರಾಯುಕ್ತರಿಗೆ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ಎಂಡಿ ಯೂಸುಫ್ ಸಂಪಂಗಿ ಮಾತನಾಡಿ, ಸರ್ಕಾರದಿಂದ ನಿಗದಿಪಡಿಸಿದ ಸರ್ವೆ ನಂಬರ್ 189ರಲ್ಲಿ ಹಲವು ದಶಕಗಳಿಂದ ಅಕ್ರಾಟ್ಯ ಗೇಟ್ ಲಾರಿ ಚಾಲಕರಿಗಾಗಿ ಹಾಗೂ ಉಪ ಚಾಲಕರಿಗಾಗಿ, ಹೊರಗಿನಿಂದ ಬಂದವರಿಗೆ ಹಾಗೂ ಸ್ಥಳೀಯ ಚಾಲಕರಿಗೆ ವಿಶ್ರಾಂತಿಗಾಗಿ ಅವಕಾಶ ನೀಡಲಾಗಿತ್ತು. ಆದರೆ ಇತ್ತೀಚೆಗೆ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಸದರಿ ಕಟ್ಟಡವನ್ನು ಬೇರೆಯವರು ಅನಧಿಕೃತವಾಗಿ ಕಬ್ಜಾ ಮಾಡಿಕೊಂಡು ತಮ್ಮ ಹೆಸರಿಗೆ ನೋಂದಾವಣೆ ಮಾಡಿಕೊಂಡು ಈ ಜಾಗವನ್ನು ಬೇರೆಯವರಿಗೆ ಮಾರಾಟ ಮಾಡುತ್ತಿರುವುದಾಗಿ ತಿಳಿದು ಬಂದಿರುವುದರಿಂದ ಯಾವುದೇ ಕಾರಣಕ್ಕೂ ಮಾರಾಟವಾಗದಂತೆ ಹತ್ತು ಹಲವಾರು ಬಾರಿ ಮನವಿ ಪತ್ರ ಸಲ್ಲಿಸಿದರೂ ಸಹ ಇದುವರೆಗೂ ಯಾವುದೇ ಒಬ್ಬ ಅಧಿಕಾರಿಗಳು ಗಮನ ಹರಿಸದ ಪ್ರಯುಕ್ತ ಸದರಿ ಕಟ್ಟಡ ಹಾಗೂ ನಿವೇಶನವನ್ನು ಸಂಘದ ಸುಪರ್ದಿಗೆ ವರ್ಗಾಯಿಸಿ ಲಾರಿ ಚಾಲಕರಿಗೆ ಮತ್ತು ಉಪ ಚಾಲಕರಿಗೆ, ಸ್ಥಳೀಯ ಚಾಲಕರಿಗೆ ವಿಶ್ರಾಂತಿಗಾಗಿ ಅವಕಾಶ ಮಾಡಿಕೊಡಬೇಕೆಂದು ತಿಳಿಸಿದರು. ಇದಕ್ಕೆ ಅಧಿಕಾರಿ ವರ್ಗದವರು ಸೂಕ್ತವಾದ ಸ್ಪಂದನೆ ನೀಡದೆ ಹೋದಲ್ಲಿ ನಗರಸಭೆಯ ಮುಂದೆ ಅನಿರ್ದಿಷ್ಟ ಧರಣಿಯನ್ನು ನಡೆಸಲಾಗುವುದೆಂದು ಎಚ್ಚರಿಸಿದ್ದಾರೆ.
ಬಂಧುಗಳೇ, ಇವತ್ತೇನೋ CID ನೇತೃತ್ವದಲ್ಲಿ ಏನೋ ಇಲ್ಲಿ ಲಾರಿ ಚಾಲಕರ ವಿಷಯವಾಗಿ ಅಕ್ರಗೇಟು ಕಬ್ಜಾ ಮಾಡಿದ ವಿಷಯ ಇಟ್ಕೊಂಡು ಇವತ್ತು ಹೋರಾಟವನ್ನು ಹಾಕೊಂಡಿದ್ದೀವಿ. ಈಗ ಆಲ್ರೆಡಿ ನಮ್ಮ ವಿಷಯಗಳನ್ನೆಲ್ಲ ನಮ್ಮ ಕಾರ್ಮಿಕ ನಾಯಕರೆಲ್ಲರೂ ಕೂಡ ಮಾತಾಡಿದ್ದಾರೆ. ಅದರ ಭಾಗವಾಗಿ ನಾವು ಈಗ ಕಮಿಷನರ್ಗೆ ಒತ್ತಡ ತಂದಿದ್ದೀವಿ. ಅವರು ಕೂಡ ಈಗ ಊರಾಗಿಲ್ಲ ಅಂತೇಳಿ ನಾನು ಆದಷ್ಟು ಬೇಗ ಕ್ರಮ ತಗೊಂಡು ಅದನ್ನು ನಮ್ಮ ಹೋರಾಟಕ್ಕೆ ನಾನು ಸ್ಪಂದಿಸ್ತೀನಿ ಅಂತೇಳಿ ಕೂಡ ಅವರು ಭರವಸೆಯನ್ನು ಕೊಟ್ಟಿದ್ದಾರೆ. ಆ ವಿಶ್ವಾಸ ಇಟ್ಕೊಂಡು ನಾವು ಹೋರಾಟವನ್ನು ಇಲ್ಲಿಗೆ ನಾವು ಕೈ ಬಿಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಏನಾದರೂ ಅದನ್ನು ಕಮಿಷನರ್ ಅವರು ಕೊಟ್ಟ ಮಾತನ್ನು ತಪ್ಪಿದ್ರೆ ಅವರು ಸಸ್ಪೆಂಡ್ ಆಗೋವರೆಗಂತೂ ನಾವು ಎಲ್ಲಿಂದ ಸಸ್ಪೆಂಡ್ ಆಗ್ಬೇಕು, ಇಲ್ಲ ಟ್ರಾನ್ಸ್ಫರ್ ಆಗಬೇಕು. ಅವ್ರು ಇಲ್ಲಿ ಕೆಲಸ ಮಾಡೋಕ್ಕಾಗಿಲ್ಲ ಅಂದರೆ ಜಾಗ ಖಾಲಿ ಮಾಡಬೇಕು, ಇಲ್ಲ ಅಂತಂದರೆ ಅದನ್ನು ಹೊಣೆ ಹೊತ್ಕೊಂಡು ಅವ್ರು ಸಸ್ಪೆಂಡ್ ಆಗಬೇಕು. ಅದರಲ್ಲಿ ಅವರು ಕೂಡ ಪಾತ್ರ ಐತೆ ಅಂತೇಳಿ ನಾವು ಒತ್ತಾಯ ಮಾಡೋ ಮುಖಾಂತರ ಹೋರಾಟ ಮಾಡಬೇಕಾಗ್ತದೆ ಅಂತೇಳಿ ಈ ಸಂದರ್ಭದಲ್ಲಿ ನಾವು ಅವ್ರ ಮೇಲೆ ವಿಶ್ವಾಸ ಇಟ್ಕೊಂಡು ನಾವು ಹೋರಾಟವನ್ನು ತೆರವುಗೊಳಿಸೀವಿ. ಹೀಗಾಗಿ ತಮ್ಮ ಮೇಲೆ ಮುಂದೆ ಕೊಟ್ಟ ಮಾತು ನಡ್ಕೋಬೇಕಂತೇಳಿ ಈ ಸಂದರ್ಭದಲ್ಲಿ ಮಾತಾಡಲಿಕ್ಕೆ ಅವಕಾಶ ಕೊಟ್ಟ ನಮ್ಮೆಲ್ಲ ಕಾರ್ಮಿಕ ನಾಯಕರು ಮತ್ತು ಮಾಧ್ಯಮ ವರ್ಗದವರಿಗೂ ಧನ್ಯವಾದ.
ಗಂಗಾವತಿನ ತಾಲೂಕಿನಾದಂಥ ವಾಹನ ಚಾಲಕ ಉಪಚಾಲಕರ ಸಂಘದ ವತಿಯಿಂದ ಒಂದು ಸಭೆಯನ್ನು ಹಮ್ಮಿಕೊಳ್ಳೋ ಕಾರಣ ಏನಪ್ಪ ಅಂತ ಹೇಳಿದ್ರೆ, ಸುಮಾರು ವರ್ಷಗಳಿಂದ ಕೊಪ್ಪಳ ರಸ್ತೆಯಲ್ಲಿರ್ತಕ್ಕಂಥ ಓಲ್ಡ್ ಆಕ್ಟ್ರಾಗೇಟ್ ಡ್ರೈವರ್ ಅಸೋಸಿಯೇಷನ್ ಸೀಮಿತವಾಗಿ ಇದ್ದಿತ್ತು.
50 ವರ್ಷಗಳಿಂದ ಸೀಮಿತ ಇದ್ದಿದ್ದು ಕೆಲವು ಜನಗಳು ಏನು ಮಾಡ್ಬಿಟ್ರಪ್ಪ ಅಂದ್ರೆ, ನಗರಸಭೆ ವತಿಯಿಂದ ಒತ್ತುವರಿ ಮಾಡ್ಕೊಂಡು, ಫೇಕ್ ಡಾಕ್ಯುಮೆಂಟ್ಸ್ಗಳು ಮಾಡ್ಕೊಂಡು, ಫೇಕ್ ಫಾರಂ ಭರ್ತಿಗಳು ತಗೊಂಡು ಅದು ಒತ್ತುವರಿಗಳು ಮಾಡ್ಕೊಂಡಿದ್ದಾರೆ. ನಮ್ದೇನಪ್ಪ ಮನವಿ ಅಂತ ಹೇಳಿದ್ರೆ, ಒಂದು 7-8 ತಿಂಗಳ ಮುಂಚೆ ಬಂದು ನಾವು ನಗರಸಭೆ ಬಂದು ಮನವಿ ಕೊಟ್ಟಿದ್ದೇವೆ. ಆ ಮನವಿಗೆ ನಮ್ಗೆ ಯಾವುದು ರೆಸ್ಪಾನ್ಸ್ ಬಂದಿಲ್ಲ, ಅದ್ರ ಬಗ್ಗೆ ಏನೋ ನಮ್ಗೆ ಮಾಹಿತಿನೂ ಕೊಟ್ಟಿಲ್ಲ. ಆದ ಮತ್ತೆ 7 ತಿಂಗಳು ಬಿಟ್ಟು ಮತ್ತೆ ಇವತ್ತು ಧರಣಿ ಇಟ್ಕೊಂಡು ಮತ್ತೆ ಇವತ್ತು ನಾವು ಮನವಿ ಕೊಡಕ್ಕೆ ಬಂದಿದ್ದೇವೆ. ಆದ್ರೆ ಇವತ್ತು ನಮಗೆ ಅವರು ಕಮಿಷನರ್ ಮ್ಯಾನೇಜರ್ ಬಂದ ನನಗೆ ಒಂದು ಮಾಹಿತಿ ಹೇಳಿದ್ರು, ಇಲ್ಲ ಕಮಿಷನರ್ ಸಾಹೇಬರು ಸ್ವಲ್ಪ ಬೇರೆ ಕೆಲಸದಲ್ಲಿದ್ದಾರೆ, ಫಂಕ್ಷನ್ ಇದ್ದಾರೆ, ಅದಕ್ಕೆ ಒಂದು ಇವತ್ತು ಒಂದಿನ ಟೈಮ್ ಕೊಡ್ರಿ ನೀವು, ನಾವು ನಾಳೆ ಅದ್ರ ಬಗ್ಗೆ ಐತಲ್ಲ, ನಾವು ಅದ್ರ ಬಗ್ಗೆ ತೆರವುಗೊಳಿಸೋದ್ ಬಗ್ಗೆ ನಾನು ಅದ್ರ ಬಗ್ಗೆ ಆಕ್ಷನ್ ತಗೊಂತೀನಿ, ಅದು ತೆರವುಗೊಳಿಸೋ ಬಗ್ಗೆ ನಾನು ಮಾತಾಡ್ತೀನಿ. ನೀವು ಸಾಯಂಕಾಲ ಒಂದು ಮುಖಂಡರಾದಂಥ ಒಂದು ಐದಾರು ಜನ ಮುಖಂಡರು ಬಂದು ನಮಗೆ ಭೇಟಿ ಆಗ್ರಿ ಅಂತ ಅಂದಾರ. ನಾವು ನಮ್ಮ ಮಾತಿಗೆ ಅವ್ರ ಮಾತಿಗೆ ನಾವು ಗೌರವ ಕೊಟ್ಟಿದ್ದೀವಿ. ಈಗ ಅವ್ರು ಗೌರವ ಕೊಟ್ಟಾಗ ನಾವು ಸ್ವೀಕಾರ ಮಾಡ್ತೀವಿ. ಮುಂದಿನ ದಿವಸದಲ್ಲಿ ನಾಳೆ ಆಗಲಿ ನಾಡದಾಗಲಿ ಅದು ತೆರವುಗೊಳಿಸಿಲ್ಲಪ್ಪ ಅಂತ ಹೇಳಿದ್ರೆ, CITU ಸಂಘಟನೆಯಿಂದ, CITU ಸಂಘಟನೆ ಅನೇಕ ಸಂಘಟನೆಗಳಿದಾವೆ, ಎಲ್ಲಾ ಸಂಘಟನೆಗಳು ಸೇರ್ಕೊಂಡು 2-3 ಸಾವಿರ ಜನಗಳು ಸೇರ್ಕೊಂಡು ನಗರಸಭೆ ಮುಂದೆ ಕುಂತು ಉಗ್ರವಾದ ಹೋರಾಟ ಮಾಡ್ತೀವಿ. ಆ ಜಾಗ ದಕ್ಕೆವರೆಗೂ ನಮ್ಮ ಪ್ರಾಣ ಹೋದ್ರೆ ಪರವಾಗಿಲ್ಲ, ಇಲ್ಲೇ ನಗರಸಭೆ ಬಿಟ್ಟು ನಾವು ಹೋಗಲ್ಲ ಅಂತ ನನ್ನ ಮಾತನ್ನು ಮುಗಿಸ್ತೀನಿ.
ಈಗ ಒಂದು 25 ವರ್ಷಲಿದ್ದ ನಮ್ಗೇನು ಡ್ರೈವರ್ ಯೂನಿಯನ್ಗೆ ಏನು ಧಕ್ಕೆ ಬಂದಿಲ್ಲ. ಯಾವಾಗ ರೆಡ್ಡಿ ಅವರು MLA ಆದ್ರು, ಯಾವಾಗ ರೆಡ್ಡಿ ಅವರು MLA ಆದ್ರು ಅವಾಗ್ಲಿದ್ದ ನಮ್ಗೆ ಇದು ಧಕ್ಕೆ ಚಾಲು ಆತು. ಈಗ ಆಕ್ರಾ ಗೇಟ್ಗೆ ರೆಡ್ಡಿ ಮುಖಾಂತರ ಇದ್ರ ನೇತೃತ್ವದಲ್ಲೇ ಶೆಡ್ ಹಾಕ್ಯಾರ ಅವರು. ಮಾಜಿ ಇಕ್ಬಾಲ್ ಅನ್ಸರಿ ಅವರು ಇದ್ರು, ಅವ್ರಲ್ಲಿ ಅವಾಗ್ಲಿದ್ದ ಯಾವ್ದು ಧಕ್ಕೆ ಇದ್ದಿಲ್ಲ. ಅವಾಗ ಮಟ್ಟ ನಮ್ಗೆ ಬರೇ ಇದು ಸಮಸ್ಯೆ ಸಮಸ್ಯೆ ಬರ್ತಾ ಇತ್ತು. ನಮ್ಮ ಯೂನಿಯನ್ ಅವರಲ್ಲಿ ಜಾಗ ಕಡೆ ಹೋಗ್ಬೇಕು, ವಾಪಸ್ ಬರಬೇಕು, ಬರ್ಬೇಕು, ಹೋಗ್ಬೇಕು. ಈಗ ಫಾರಂ ನಂಬರ್ 3 ಜಾರಿ ಆಗಿದೆ. ಯಾರ ಒತ್ತಡ ಮೇಲೆ ಫಾರಂ ನಂಬರ್ 3 ಕೊಟ್ರು ಇವರು? ಯಾರ ಆಸ್ತಿ ಅಂತ ಫಾರಂ ನಂಬರ್ 3 ಕಮಿಷನರ್ ಅವ್ರು ಕೊಟ್ರು? ಯಾರ ಒತ್ತಡಲ್ಲಿದ್ದ ಕಮಿಷನರ್ ಕೊಟ್ರು ಅದು? ಇಕ್ಬಾಲ್ ಅನ್ಸರಿ ಇರೋ ಮಠ ನಮ್ಗೆ ಯಾವ್ದು ತೊಂದರೆ ಬಂದಿದ್ದಿಲ್ಲ ಅಲ್ಲಿ. ಅದು ಏನೈತೆ ಅದು ಕ್ಲೀನ್ ಮಾಡಿಸಿ ನಮ್ಮ ಆಫೀಸ್ ಮಾಡಿಕೊಡ್ತೀನಂತ ನಮ್ಮ ಇಕ್ಬಾಲ್ ಸಾಬ್ ಅವರಾಗ್ಲಿ ಮತ್ತೆ ಬೇರೆಯವರಾಗ್ಲಿ ಒಂದು ಆಶ್ವಾಸನೆ ಕೊಡ್ತಾ ಇದ್ರು. ಈಗ ಯಾವಾಗ ರೆಡ್ಡಿ ಅವ್ರ MLA ಆದ್ರು ಅವಾಗ ಎಲ್ಲಾರು ಅವರು ಬೆಂಬಲಗಾರರು form number 3 duplicate documents ready ಮಾಡ್ಕೊಂಡು ಶೆಡ್ ಹಾಕ್ಯಾರ ಅಂದ್ರೆ ಮತ್ತೆ ಎಷ್ಟು ಧೈರ್ಯ ಇರ್ಬೋದು ಇವ್ರಿಗೆ? ಯಾವ ಧೈರ್ಯದ ಮೇಲೆ ಶೆಡ್ ಹಾಕ್ಯಾರ ಇವರು? ಇವ್ರ ಹಿಂದೆ ಯಾರ್ಯಾರು ಬೆಂಬಲಗಾರ ಇದಾರ ಎಲ್ಲಾರ್ಗು ತೆಗಿಬೇಕು ಕಮಿಷನರ್ ಅವರು. ಹೊರಗೆ ತೆಗಿಸಿ ಅದು ಏನಿಲ್ಲ ಮತ್ತೆ ಅದು ಮತ್ತೆ ನಮ್ಗೆ ನಮ್ಮ ಚಾಲಕ ಯೂನಿಯನ್ಗೆ ಮತ್ತೆ ಅದು ಯೂನಿಯನ್ ದಕ್ಕಬೇಕಂತ ನಾನು ನಮ್ಮ ಕಮಿಷನರ್ ಅವ್ರಿಗೆ ವಿಡಿಯೋ ಮುಖಾಂತರ ಎಚ್ಚರಿಕೆಯನ್ನು ಕೊಡ್ತಾ ಇದ್ರಿ. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ನಮ್ಮ ನಿರುಪಾದಿ ಬೆಣಕಲ್ ಅವ್ರು ಕರ್ಕೊಂಡು ನಮ್ಮ ಬಹಳಷ್ಟು ಸಂಘ ಘಟನೆಗಳು ಕಳ್ಕೊಂಡು ಸಾವಿರಾರು ಮಂದಿ ಸೇರಿ ಉಗ್ರ ಹೋರಾಟ ಮಾಡ್ತೀವಿ ಅಂತ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದೀವಿ. ದಯವಿಟ್ಟು ಇದಕ್ಕೆ ಆದಷ್ಟು ಬೇಗ ಅದು ಶೆಡ್ಡು ಗಂಭೀರಗೊಳಿಸಿ ಅದು ಏನೈತೆ ಯೂನಿಯನ್ಗೆ ದಕ್ಕು ಕೊಡ್ಬೇಕಂತ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಆವಾಗಲಿಂದ ಇನ್ನೇನಾಗಿರ್ತದೆ, ಡ್ರೈವರ್ ನಾಲ್ಕು ಮೂಲಿಗೆ ನಾಲ್ಕು ಚೆಕ್ ಪೋಸ್ಟ್ನ ಮಾಡ್ಕೊಂಡು ಬಂದ್ಬಿಡ್ತಾರೆ ಕಮಿಷನರ್ಗಳು. ಇದನ್ನ ನಮ್ಮ ಫಾರಂ ನಂಬರ್ 3 ಯಾವ ಥರ ಕೊಟ್ಟವರು ವಿಚಾರ ಮಾಡಿ ಕೊಡ್ಬೇಕಲ್ಲ. ಯಾರೋ ಒಬ್ಬರು ವ್ಯಕ್ತಿಗಳು, ರಾಜಕಾರಣಿ ವ್ಯಕ್ತಿಗಳು ಹೇಳಿದ ತಕ್ಷಣ ಫಾರಂ ನಂಬರ್ 3 ಡಾಕ್ಯುಮೆಂಟ್ಸ್ ಅವ್ರ ಹೆಸರು ಮಾಡಿಸಿದ್ರು ಅಂದ್ರೂ ಈ ಕಾರ್ಯಕ್ರಮ ಎಲ್ಲಿರ್ಬೇಕು? ಡ್ರೈವರ್ ಕಿಲ್ಲರ್ಗಳು ಎಲ್ಲಿರ್ಬೇಕು? ಆಫೀಸ್ ಇಲ್ಲ ಕೂಡಾಕ. ನಾಲ್ಕು ಮೂಲೆಗಿದ್ದು ಮೂರು ಮೂಲೆ ಮಾರಿಬಿಟ್ರೆ, ಇದು ಒಂದು ಮಾರಿಬಿಟ್ಟಿದ್ದಾರೆ. ಇದ್ರ ಸಲುವಾಗಿ ಸ್ಟ್ರೈಕ್ ಮಾಡಾಕ ನಾವು ಎಲ್ಲ ಅಣ್ಣ ತಮ್ಮರು ಸೇರಿ ಬಂದಿದ್ದೇವೆ. ಮುಂದಿನ ದಿನದಲ್ಲಿ ಏನು ಬಗೆಹರಿಲಿಲ್ಲ ಅಂದ್ರೆ ಗೇಟಿಗೆ ಕುಂತು ಬಿಡ್ತೀವಿ. ಇಲ್ಲಿ ಬಂದು ಮುನ್ಸಿಪಾಲ್ಟಿಗೆ ಯಾರು ಒಬ್ರು ಹೊರಗೆ ಹೋಗಿರ್ಬಾರ್ದು, ಒಬ್ರು ಒಳಗೆ ಹೋಗಿರ್ಬಾರ್ದು. ಬೆಳಿಗ್ಗೆನೆ ಅಲ್ಲಿಂದ ಬಂದು ಇಲ್ಲೇ ಕುಂತು ಬಿಡ್ತೀವಿ. ಈಗೇನಂದ್ರೆ ಭತ್ತದ ಸೀಸನ್ ಐತೆ ಅನ್ನೋ ಸಲಗ ಸುಮ್ಮನೆ ಇದೀವಿ. ಇನ್ನೊಂದು 2-3 ದಿವಸದಲ್ಲಿ ನೋಡಿ, ಸೀಸನ್ ಇದಾದ ತಕ್ಷಣ ಎಲ್ಲರೂ ಸೇರಿ ದೊಡ್ಡ ಹೋರಾಟ ಮಾಡ್ಬೇಕಂತ ಮಾಡಿದ್ವಿ.
ಚಾಲಕರು, ಉಪಚಾಲಕರಿಗೆ ಸುಮಾರು ವರ್ಷದಿಂದ ನಾವು ಅಲ್ಲಿ ವಾಸ ಮಾಡ್ತಿದ್ದೀವಿ. ನಾವು ನಮ್ಮ ಹಿರಿಯರು ಡ್ರೈವರ್ ಜನಗಳು 5-10 ರೂಪಾಯಿಲಿಂದ ಅದು ಟ್ಯಾಕ್ಸ್ ಕಟ್ಕೊಂತ ಅಲ್ಲಿ ವಾಸ ಮಾಡ್ಕೊಂತ ಎಲ್ಲ ಮಾಡಿದ್ವಿ. ಅದು ಈಗ ಮೊದಲಿನ ಅಧ್ಯಕ್ಷ, ಮಾಜಿ ಅಧ್ಯಕ್ಷರು, ಈಗ ಇದ್ರಂತ ಅಧ್ಯಕ್ಷರು ಎಲ್ಲ ತಗೊಂಡು ತಮ್ಮ ಇದಕ್ಕೆ ಕಬ್ಜಾ ಮಾಡ್ಕೊಂಡಿದ್ದಾರೆ. ಇದು ನಮ್ದು ಜಾಗ ಅಂತೇಳಿ. ಅದು ಯಾರ್ದು ಜಾಗ ಅಲ್ಲ, ಅದು ಡ್ರೈವರ್ ಜಾಗ, ಮುನ್ಸಿಪಾಲ್ಟಿ ಜಾಗ. ನಾವೆಲ್ಲರೂ ಇದ್ದೀವಿ ಅಲ್ಲಿ, ಎಲ್ಲ ಅರ್ಥದಿಂದ ಮಾಡಕ್ ಹೋಗಿದ್ದೀವಿ. ಅದು ಕೆಲವು ಮಂದಿ ಕಿಳಿಗೇಡಿಗಳು ತಾವು ಕಬ್ಜಾ ಮಾಡ್ಕೊಂಡಿದ್ದಾರೆ. ದಯವಿಟ್ಟು ನಮಗೆ ಎಲ್ಲ ರಾಜಕಾರಣಿಯರು ಸ್ವಲ್ಪ ಕೈವಾಡ ಇದೆ ಅಂತ ಹೇಳ್ತಾರೆ. ನಮಗೆಲ್ಲರೂ ನಮ್ಮ ಕಾರ್ಮಿಕರಿಗೆ ನ್ಯಾಯ ಕೊಡಬೇಕು, ನಮ್ಮ ಡ್ರೈವರ್ಗಳಿಗೆ. ರೀ, ನಮ್ಮ ಸ್ವಾಮಿ ಒಂದು ಸ್ಥಳ ಇಲ್ಲ. ಈ ಕಾರ್ಮಿಕರು ಆ ಸ್ಥಳನ ಕಿತ್ಕೊಂಡ್ರೆ ನಿಮ್ಗೆ ಯಾರು, ನಾವು ಯಾರಿಗೆ ಕೇಳಬೇಕು? ಕಾರ್ಮಿಕರಿಗೆ ನಮಗೆ ಜಯ ಕೊಡ್ರಿ. ನಾನು ಹೇಳಿ ನಾನು ಮಾತಾಡ್ತೀನಿ.
ಬಂಧುಗಳೇ, ಇವತ್ತು ನಗರಸಭೆ ಮುಂದೆ ಎರಡನೇ ಅಥವಾ ಮೂರನೇ ಸಾರಿ ಲಾರಿ ಚಾಲಕರು, ಉಪಚಾಲಕರ ಸಂಘಟನೆಯಿಂದ ಪ್ರತಿಭಟನೆ ಹಮ್ಮಿಕೊಳ್ಳಲಾಗಿದೆ. ಉದ್ದೇಶ ಏನಂದರೆ, ಕೊಪ್ಪಳ ರೋಡ್ನಲ್ಲಿರ್ತಕ್ಕಂಥ ಡಕರ್ ಗೇಟ್ ಏನಿದೆಯಲ್ಲ, ಆ ಡಕರ್ ಗೇಟ್ನಲ್ಲಿ ಸುಮಾರು 30-40 ವರ್ಷದಿಂದ ಅಲ್ಲಿ ಲಾರಿ ಚಾಲಕರು, ಉಪಚಾಲಕರು ಒಂದು ಚೆಕ್ ಪೋಸ್ಟ್ ಇಡೀ ಗಂಗಾವತಿ ಜನಕ್ಕೆ ಗೊತ್ತಿದೆ. ಅಂಥ ಚೆಕ್ ಪೋಸ್ಟ್ ಅಲ್ಲಿ ವಾಸ ಮಾಡ್ತಕ್ಕಂಥ ಲಾರಿ ಚಾಲಕ, ಉಪಚಾಲಕರನ್ನ ಹೊರಗಾಕಿ ಇವತ್ತು ಅನಧಿಕೃತ ವ್ಯಕ್ತಿಗಳು ಅಲ್ಲಿ ಶೆಡ್ ಹಾಕಿದ್ದಾರೆ. ಮತ್ತು ಇದರಂತೆ ಇರ್ತಕ್ಕಂಥ ನಾಲ್ಕು ದಿಕ್ಕಿಗೆ ಚೆಕ್ ಪೋಸ್ಟ್ ಇದು ಗಂಗಾವತಿಯಲ್ಲಿ. ಇವತ್ತು ನಗರಸಭೆ ಅಧಿಕಾರಿಗಳು, ರಾಜಕಾರಣಿಗಳು ಅದನ್ನ ಮಾರಾಟ ಮಾಡಿ ಅದನ್ನು ದಾಂಧಲೆ ಮಾಡಿದ್ದಾರೆ. ಆದರೆ ಕೊಪ್ಪಳದಲ್ಲಿರ್ತಕ್ಕಂಥ, ಕೊಪ್ಪಳ ರೋಡಿಗಿರ್ತಕ್ಕಂಥ ಕಾರ್ಮಿಕರನ್ನು ಸಹ ಇವತ್ತು ಹೊರಗೆ ಹಾಕಿ ಅದನ್ನು ಮಾಡಿದಾರಲ್ಲ, ಅದು ಸರಿಯಾದ ಕ್ರಮ ಅಲ್ಲ. ಹಿಂಗಾಗಿ ನಗರಸಭೆ ಜಾಗ, ಹಿಂಗಾಗಿ ಕಾರ್ಮಿಕರಿಗೆ ಸಹ ಅದನ್ನು ಒದಗಿಸಿಕೊಡ್ಬೇಕು ಅಲ್ಲಿ. ಯಾಕಂದ್ರೆ ಬೇರೆ ತಾಲೂಕಿನಿಂದ ಹೋಗೋದು ಬರೋದು ಲಾರಿ ಚಾಲಕರು, ಉಪಚಾಲಕರಿಗೆ ವಸತಿಗಾಗಿ ಏನಿಲ್ಲ, ಮೊದಲಿಂದನೂ ಮಾಡ್ತಾ ಇದ್ದಾರೆ. ನಗರಸಭೆಯಿಂದ ಆ ವ್ಯವಸ್ಥೆ ನಾವು ಮಾಡಿಕೊಡ್ಬೇಕು ಆ ಜಾಗದಲ್ಲಿ ಅಂತಂದು ಒತ್ತಾಯ ಎರಡನೇ ಸಾರಿ ಮಾಡಿದ್ವಿ. ಕಮಿಷನರ್ ಸಾಹೇಬ್ರು ನಗರಸಭೆ ಜಾಗ ನಾವು ಕಬ್ಜಾ ಮಾಡ್ಕೊಂತ ಅಂತ ಹೇಳ್ತಾರೆ. ಅವರಿಗೆ ರಾಜಕೀಯ ಒತ್ತಡಗೋಸ್ಕರ ಅವರು ಮುಂದೂಗ್ತಾ ಇಲ್ಲ. ಹೀಗಾಗಿ ತಕ್ಷಣವಾಗಿ ರಾಜಕೀಯ ಬಿಡಬೇಕು, ರಾಜಕೀಯ ಒತ್ತಡ ಬಿಡಬೇಕು. ಬಿಟ್ಟು ಅದು ಏನೋ ಅಕರ್ಗೇಟ್ ಇದೆಯಲ್ಲ, ಅಕರ್ಗೇಟ್ನ ನಗರಸಭೆ ವ್ಯಾಪ್ತಿ ತಗೊಂಡು ಅದನ್ನ ಕಾರ್ಮಿಕರಿಗೆ, ನಿಜವಾದ ಕಾರ್ಮಿಕರಿಗೆ ಕೊಟ್ರ ಅಲ್ಲಿ ಹೋಗೋರಿಗೆ ಬರೋರಿಗೆ ಅನುಕೂಲ ಆಗುತ್ತೆ ಅಂತಂದು ಈ ಎರಡನೇ ಸಾರಿ ಮನವಿ ಪತ್ರ ಕೊಟ್ಟಿದ್ದೀವಿ. ಹಿಂಗಾಗಿ ಈ ಮನವಿ ಪತ್ರಕ್ಕೆ ಅಧಿಕಾರಿಗಳು ಸ್ಪಂದಿಸಿದ್ರೆ ಸರಿ, ಸ್ಪಂದಿಸಲಿಲ್ಲ ಅಂದ್ರೆ ಮುಂದಿನ ದಿನದಲ್ಲಿ ನಾವು ಹಗಲು ರಾತ್ರಿ ಧರಣಿಗೆ ಸಹ ನಾವು ಮುನ್ನುಗ್ಗುತ್ತು ಮತ್ತು ದೊಡ್ಡ ಮಟ್ಟದ ಹೋರಾಟಕ್ಕೆ ಕರೆ ಕೊಡ್ತು. ನಗರದಲ್ಲಿ ಇರ್ತಕ್ಕಂಥ ನಾಲ್ಕು ದಿಕ್ಕಿನಲ್ಲಿರ್ತಕ್ಕಂಥ ಅಕರ್ಗೇಟ್ಗೆ ಸಹ ನಾವು ಮುಂದೆ ಕೇಳಬೇಕಾಗುತ್ತಾ. ಹಂಗಾಗಿ ಈ ಅಕರ್ಗೇಟ್ ಆದ್ರೆ ಈ ಒಂದು ಇದು ಬಿಡಿಸ್ಕೊಡ್ಬೇಕಂತಂದು ಈ ಮುಖಾಂತರ ಒತ್ತಾಯ ಮಾಡ್ತಾ, ತಕ್ಷಣವಾಗಿ ಈಗ ಅಧಿಕಾರಿಗಳು <clears throat> manager ಮತ್ತು ಕಮಿಷನರ್ ಫೋನಲ್ಲಿ ಮಾತಾಡಿದ್ರು. ನಾವು ಇವತ್ತು ಅಥವಾ ನಾಳೆದಲ್ಲಿ ಅದನ್ನು ತೆರವುಗೊಳಿಸ್ತೀವಿ, ಅದು ತೆರವುಗೊಳಿಸಿ ನಿಮಗೆ ನಗರಸಭೆ ನಾವು ಕಬ್ಜೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹೀಗೆ ಆಶ್ವಾಸನೆ ಮೇಲೆ ಈ ಹೋರಾಟ ಇವತ್ತಿನ ತಾತ್ಕಾಲಿಕವಾಗಿ ಒಪ್ಪಿಸ್ತಕ್ಕಂಥ ಮತ್ತು ಅವ್ರು ಏನಾದರೂ ನಾಳೆ ನಾಡದಲ್ಲಿ ಅವನ್ನ ತೆರವುಗೊಳಿಸಲಿಲ್ಲ ಅಂದ್ರೆ ತಕ್ಷಣವಾಗಿ ಇನ್ನು 4 ದಿನದಲ್ಲಿ ಇವ್ರ ವಿರುದ್ಧನೇ, ಅಧಿಕಾರಿಗಳ ವಿರುದ್ಧನೇ ನಾವು ಅನಿರ್ದಿಷ್ಟ ಹೋರಾಟಕ್ಕೆ ಮುನ್ನುಗ್ತು. ಮತ್ತು ಅದಕ್ಕೂ ಸಹ ರೆಡ್ಡಿ ಅವರ ದೊಡ್ಡ ಸಪೋರ್ಟ್ ಇದೆ. ಅದಕ್ಕೆ ಅನಧಿಕೃತ ಸೆಡ್ ಹಾಕ್ಲಿಕ್ಕೆ ಅವ್ರ ರೆಡ್ಡಿ ಅವ್ರ ಸಪೋರ್ಟ್ ಇದೆ. ಹಿಂಗಾಗಿ ರೆಡ್ಡಿ ಅವರಿಗೂ ಈ ಮುಖಾಂತರ ವಿಷಯ ತಿಳಿಸ್ತು, ದಯಮಾಡಿ ಕಾರ್ಮಿಕರ ಪರವಾಗಿರ್ರಿ, ಯಾವುದೇ ವ್ಯಕ್ತಿ ಪರವಾಗಿ ಇರಬಾಡ್ರಿ. ನಾವು ಕಾರ್ಮಿಕರು ಸಹ ನೀವು ಒಳ್ಳೆ ಡೆವಲಪ್ ಮಾಡ್ತೀರಿ ಅಂತಂದು ನಿಮ್ಗೆ ಓಟ್ ಹಾಕಿ ತಂದಿದ್ದೀವಿ. ನೀವು ಯಾರೋ ಒಬ್ಬ ವ್ಯಕ್ತಿಗೋಸ್ಕರ ನೀವು ನಿಮ್ಮ ಟೈಮನ್ನು ಕೊಡಬೇಡ್ರಿ ಅಂತ ವ್ಯಕ್ತಿ ಒತ್ತಡ ಮಾಡಬೇಡ್ರಿ, ಒತ್ತಡ ಕೊಟ್ಟವರಿಗೆ ಮಸಲೆ ಮಾಡಿಸ್ಬೇಡ್ರಿ. ಅದು ನಗರಸಭೆ ಹತ್ತಿ ತಗೊಂಡು ನಮ್ಮ ಕಾರ್ಮಿಕರಿಗೆ, ಲಾರಿ ಚಾಲಕರು, ಉಪಚಾಲಕ ಕಡುಬಡವರು ಇರ್ತಾರ, ಅಂತರಿಗೆ ವಸತಿಗಾಗಿ ಅವಕಾಶ ಮಾಡಿಕೊಡ್ರಿ ಅಂತ ಈ ಮುಖಾಂತರ ರೆಡ್ಡಿ ಅವರಲ್ಲಿ ಸಹ ಅವ್ರಿಗೆ ಒತ್ತಾಯ ಮಾಡಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ತಕ್ಷಣ ರೆಡ್ಡಿ ಅವರು ಮತ್ತು ಅಧಿಕಾರಿಗಳು ಈ ಕಡೆ ಗಮನ ಕೊಡಬೇಕಂತ ಅವರಲ್ಲಿ ಮನವಿ ಮಾಡ್ತಾ ಇದ್ದೀನಿ.